ಮಹಾರಾಷ್ಟ್ರ ರಾಜಕೀಯದಲ್ಲಿ, ಅದರಲ್ಲೂ ಮುಂಬೈ ಇತಿಹಾಸದಲ್ಲಿ ಇಂದು ಬಹಳ ಮಹತ್ವದ ದಿನವೆಂದು ಪರಿಗಣಿಸಲಾಗ್ತಾ ಇದೆ. ಯಾಕಂದರೆ ಸುಮಾರು ಇಪ್ಪತ್ತು ವರ್ಷಗಳ ಸುದೀರ್ಘ ಅವಧಿಯ ನಂತರ ರಾಜ್ ಠಾಕ್ರೆ ಮತ್ತು ಉದ್ಧವ್ ಠಾಕ್ರೆ ಒಟ್ಟಿಗೆ ಸೇರಿದ್ದಾರೆ. ಇಪ್ಪತ್ತು ವರ್ಷಗಳಲ್ಲಿ ಇವರಿಬ್ಬರು ಹಲವು ಬಾರಿ ಭೇಟಿಯಾಗಿದ್ದರೂ ರಾಜಕೀಯ ವೇದಿಕೆಯಲ್ಲಿ ಮಾತ್ರ ಕಾಣಿಸಿಕೊಂಡಿರಲಿಲ್ಲ. ಆದರೆ ಇಂದು ಈ ಇಬ್ಬರು ಸಹೋದರರು ಒಟ್ಟಿಗೆ ಒಂದೇ ವೇದಿಕೆ, ಅದರಲ್ಲೂ ರಾಜಕೀಯ ವೇದಿಕೆಯಲ್ಲಿ ಒಂದು ಸೇರಿದ್ದಾರೆ. ವೇದಿಕೆಯನ್ನ ಹಂಚಿಕೊಂಡಿದ್ದಾರೆ, ಪರಸ್ಪರ ಅಪ್ಪಿಕೊಂಡಿದ್ದಾರೆ. ಉದ್ಧವ್ ಠಾಕ್ರೆ ಶಿವಸೇನೆ ಯುಬಿಟಿ ಮತ್ತು ರಾಜ್ ಠಾಕ್ರೆ ಮಹಾರಾಷ್ಟ್ರ ನವನಿರ್ಮಾಣ ಸೇನೆ ಎಂಎನ್ಎಸ್ ವರ್ಲಿಯಲ್ಲಿ ನಡೆದ ಜಂಟಿ ರ್ಯಾಲಿಯಲ್ಲಿ ಇಪ್ಪತ್ತು ವರ್ಷಗಳ ಬಳಿಕ ಒಂದೇ ವೇದಿಕೆಯಲ್ಲಿ ಕಾಣಿಸಿಕೊಂಡಿದ್ದಾರೆ. ಈ ಮರಾಠಿ ನಾಯಕರು ಸಿಎಂ ದೇವೇಂದ್ರ ಫಡ್ನವೀಸ್ ಮತ್ತು bjp ವಿರುದ್ಧ ಗುಡುಗಿದ್ದಾರೆ. ಮಾತನಾಡಿದ ಉದ್ಧವ್ ಠಾಕ್ರೆ, bjp ಒಂದು ವದಂತಿ ಕಾರ್ಖಾನೆ ಎಂದು ಆರೋಪ ಮಾಡಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತೆರಡು ಸಾವಿರದ ಒಂಬೈನೂರ ತೊಂಬತ್ತ ಮೂರರಲ್ಲಿ ಶಿವಸೇನೆ ಹಿಂದೂಗಳನ್ನ ಉಳಿಸಿತ್ತು. ಸಿಎಂ ಫಡ್ನವೀಸ್ ಹೆಸರನ್ನ ತೆಗೆದುಕೊಂಡು ಭಾಷೆಯ ಹೆಸರಲ್ಲಿ ಗೂಂಡಾಗಿರಿಯನ್ನ ಸಹಿಸಲಾಗುವುದಿಲ್ಲ ಎಂದು ಉದ್ಧವ್ ಹೇಳಿದ್ದಾರೆ. ಈ ಗೂಂಡಾಗಿರಿ ನ್ಯಾಯವನ್ನ ಪಡೆಯುವುದಾದರೆ ನಾವು ಗೂಂಡಾಗಿರಿಗಳು. ಮುಂಬೈ ನಮ್ಮ ಹಕ್ಕು ಮತ್ತು ನಾವು ಅದಕ್ಕಾಗಿ ಹೋರಾಡಿದ್ದೇವೆ ಎಂದು ಉದ್ಧವ್ ಠಾಕ್ರೆ ಹೇಳಿದ್ದಾರೆ. ಇಂದು ಎಲ್ಲರ ಕಣ್ಣುಗಳು ನಮ್ಮ ಮಾತಿನ ಮೇಲೆ ಇದೆ, ಆದರೆ ಅದಕ್ಕಿಂತ ಮುಖ್ಯವೆಂದರೆ ನಾವಿಬ್ಬರು ಒಟ್ಟಿಗೆ ಇದ್ದೇವೆ ಎಂದು ಹೇಳುವ ಮೂಲಕ ಉದ್ಧವ್ ತಮ್ಮ ಭಾಷಣವನ್ನ ಪ್ರಾರಂಭಿಸಿದ್ದಾರೆ. ನಮ್ಮ ನಡುವಿನ ವ್ಯತ್ಯಾಸವನ್ನ ಮರಾಠಿ ತೆಗೆದುಹಾಕಿತು, ನಾವು ಒಟ್ಟಿಗೆ ಇರೋಕೆ ಒಗ್ಗಟ್ಟಾಗಿದ್ದೇವೆ ಎಂದು ಉದ್ಧವ್ ಠಾಕ್ರೆ ಹೇಳಿದ್ದಾರೆ. ಕಾಶ್ಮೀರದಿಂದ ಮುನ್ನೂರ ಎಪ್ಪತ್ತನೇ ವಿಧಿಯನ್ನ ತೆಗೆದುಹಾಕುವುದನ್ನ ನಾವು ಬೆಂಬಲಿಸ್ತೀವಿ. ಈಗ ನಾವು ಹಿಂದಿ ಮತ್ತು ಹಿಂದೂಸ್ತಾನ್ ಎಂಬ ಘೋಷಣೆಯನ್ನ ಎತ್ತುತ್ತಿದ್ದೀವಿ. ಖಂಡಿತವಾಗಿಯೂ ಹಿಂದಿ ಮತ್ತು ಹಿಂದೂಸ್ತಾನ್ ಇರಬೇಕು, ಆದರೆ ನಾವು ಹಿಂದಿ ಶಕ್ತಿಯನ್ನ ವಿರೋಧ ಮಾಡ್ತೀವಿ. ಅವರು ನಮ್ಮನ್ನ ಬಳಸಿಕೊಂಡ್ರು ಮತ್ತು ನಂತರ ನಮ್ಮನ್ನ ತೊರೆದಿದ್ದಾರೆ. ಇದು bjp ಯ ನೀತಿ. ಈ ಜನರು ರಾಜಕೀಯದಲ್ಲಿ ಉದ್ಯಮಿಗಳಾಗಿದ್ದಾರೆ. ಒಡೆಯುವ ಮೂಲಕ ಆಳುವುದು ಇವರ ಆಲೋಚನೆ. modi ಮತ್ತು ಅಮಿತ್ ಶಾ ವಿರುದ್ಧ ಇದೇ ವೇಳೆ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಮೇಲ್ಭಾಗದಲ್ಲಿ ಕುಳಿತಿರುವ ಇವರಿಬ್ಬರು ಮಹಾರಾಷ್ಟ್ರದಲ್ಲಿ ವಿಭಜನೆಯ ರಾಜಕೀಯ ಮಾಡ್ತಾ ಇದ್ದಾರೆ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಇದೇ ವೇದಿಕೆಯಲ್ಲಿ ಭಾಷಣ ಮಾಡಿದ ರಾಜ್ ಠಾಕ್ರೆ, ನನ್ನ ಮಹಾರಾಷ್ಟ್ರ ಯಾವುದೇ ರಾಜಕೀಯ ಮತ್ತು ಹೋರಾಟಕ್ಕಿಂತ ದೊಡ್ಡದು ಎಂದು ನಾನು ನನ್ನ ಸಂದರ್ಶನವೊಂದರಲ್ಲಿ ಹೇಳಿದ್ದೆ. ಇಂದು ಇಪ್ಪತ್ತು ವರ್ಷಗಳ ನಂತರ ಉದ್ಧವ್ ಮತ್ತು ನಾನು ಒಟ್ಟಿಗೆ ಬಂದಿದ್ದೀವಿ. ಬಾಳಾ ಸಾಹೇಬ್ ಮಾಡಲು ಸಾಧ್ಯವಾಗದನ್ನ ದೇವೇಂದ್ರ ಫಡ್ನವೀಸ್ ಮಾಡಿದ್ದಾರೆ ಎಂದಿದ್ದಾರೆ. ಅಂದ್ರೆ ಅವರು ಪರೋಕ್ಷವಾಗಿ ಸಿಎಂ ವಿರುದ್ಧ ಮಾತಿನ ಏಟನ್ನ ನೀಡಿದ್ದಾರೆ. ಈ ಸಮಯದಲ್ಲಿ ಜನರಲ್ಲಿ ರಾಜ್ ಠಾಕ್ರೆ ಕ್ಷಮೆಯಾಚಿಸಿದ್ರು. ನಮಗೆ ಮಹಾರಾಷ್ಟ್ರ ಮತ್ತು ಮರಾಠಿ ಕಾರ್ಯಸೂಚಿ ಮಾತ್ರ ಇದೆ, ಯಾವುದೇ ರಾಜಕೀಯ ಕಾರ್ಯಸೂಚಿ ಇಲ್ಲ ಅಂತ ಸ್ಪಷ್ಟಪಡಿಸಿದ್ದಾರೆ.
ಒಟ್ನಲ್ಲಿ ರಾಜ್ ಮತ್ತು ಉದ್ಧವ್ ಠಾಕ್ರೆಯವರ ಜಂಟಿ ವೇದಿಕೆಯ ಮಹಾರಾಷ್ಟ್ರದ ರಾಜಕೀಯದಲ್ಲಿ ಹೊಸ ತಿರುವು ತಂದಿದೆ. ಇದು ಕೇವಲ ಮರಾಠಿ ಭಾಷೆಯ ರಕ್ಷಣೆಗಾಗಿ ಒಂದಾಗಿರುವುದಷ್ಟೇ ಅಲ್ಲ, ಭವಿಷ್ಯದ ರಾಜಕೀಯ ಮೈತ್ರಿಗಳಿಗೆ ಬೀಜ ಬಿತ್ತುವ ಸಾಧ್ಯತೆ ಇದೆ. ಮುಂಬೈ ಮುನ್ಸಿಪಲ್ ಕಾರ್ಪೊರೇಷನ್ ಅಂದ್ರೆ ಬಿಎಂಸಿ ಚುನಾವಣೆಯಂತಹ ಭವಿಷ್ಯದ ರಾಜಕೀಯ ಕದನಗಳಿಗೆ ತಯಾರಿಯ ಸೂಚನೆ ಆಗಿರಬಹುದು. ಒಟ್ಟಿನಲ್ಲಿ ಈ ಒಗ್ಗಟ್ಟು bjpಗೆ ತಲೆನೋವು ತಂದಿದೆ ಎಂಬುದು ಸ್ಪಷ್ಟ. Bureau report, Sanmarga news.